ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಉಪಾಧ್ಯಕ್ಷ ಶಿವು ಅವರಿಗೆ ಎಲ್ಲರ ನಿರ್ದೇಶಕರಿಗೂ ಧನ್ಯವಾದ.
ಮಾಡಿ ನೀವು ಗಣೇಶ್
ಈ ಒಂದು ಸಭೆಗೆ ಈ ನೆರೆದಿರ್ತಕ್ಕಂಥ ನಮ್ಮ ನಿರ್ದೇಶಕರು ಹಾಗೂ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಗ್ರಾಮದ ಕೆ ಪಿ ಸಿ ಗುಂಡಿ ಗ್ರಾಮದ ಕೆ ಎಸ್ ಮಹಾದೇವರಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನಮ್ಮ ಸಂಘದ ಪರವಾಗಿ ಆ, ಶುಭಾಶಯ ಕೋರುತ್ತಾ ಹಾಗೂ ನಮ್ಮ ಸಂಘದ ಉಪಾಧ್ಯಕ್ಷರಾಗಿ ಶ್ರೀ ಶಿವರವರು ಆಯ್ಕೆಯಾಗಿದ್ದಾರೆ ನೂತನವಾಗಿ. ನಮ್ಮ ಈ ಒಂದು ಸಂಘ ಏನಿದೆ, ಕಳೆದ ಐದು ವರ್ಷದಿಂದ ಒಂದು ಮಾದರಿ ಅಂತ ಸಾಗ್ತಾ ಸಾಗ್ತಾ ಇದೆ. ಅದಕ್ಕೆ ಏನಪ್ಪ ಸಾಕ್ಷಿ ಅಂತಂದ್ರೆ, ಲಾಸ್ಟ್ ಟೈಮ್ ನಮಗೆ M B C C bank last last ತಿಂಗಳು ನಮಗೆ ವಾರ್ಷಿಕ ಮಹಾಸಭೆಯಲ್ಲಿ ಉತ್ತಮ ಸ ಉತ್ತಮವಾಗಿ ಕಾರ್ಯರೂಪ ಮಾಡ್ತೀರಾ ಅಂತ ಸಂಘ ಅಂತ ಒಂದು ಪ್ರಶಸ್ತಿ ಪತ್ರ ನೀಡಿದೆ. ಅದು ನಮ್ಮ ಮಾಜಿ ಅಧ್ಯಕ್ಷರಾದ ಪರಶುಮೂರ್ತಿರವರ ಸಭೆ ಹಾಗೂ ಅವರ ಕಾರ್ಯ ಮಂಡಳಿ ಇರ್ತಕ್ಕಂಥ ಸದಸ್ಯರುಗಳು ಹಾಗೂ ರೈತ ಸದಸ್ಯರುಗಳು ಎಲ್ಲರಿಂದ ಹೆಚ್ಚಿನ ರೀತಿಯಾಗಿ ಇನ್ನೂ ಆ, ಯಾವುದೇ ರೀತಿ ನಾವು ಭಿನ್ನಾಭಿಪ್ರಾಯಗಳಿಲ್ಲದೆ ಈ ನಮ್ಮ ನೂತನವಾಗಿ ಆಯ್ಕೆಯಾಗಿರತಕ್ಕಂಥ ನಿರ್ದೇಶಕರ ಸಹಾಯದೊಂದಿಗೆ ಈಗ ಏನ್ ಸಹಾಯ ಮಾಡ್ತಾ ಇದೀವಿ ನಾವು ನಮ್ಮ ಸಂಘದಿಂದ ರೈತರುಗಳಿಗೆ, ಇನ್ನೂ ಹೆಚ್ಚಿನ ರೀತಿಯ ಹಲವು ರೀತಿಯ ಎಲ್ಲ ಸೌಲಭ್ಯವಾಗಿ ಸಮರ್ಪಕವಾಗಿ ಇವ್ರುಗಳ ಮುಖಾಂತರ ನಾವು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ನೂತನವಾಗಿ ಕೊಂಡೊಯ್ತೀನಿ ಅಂತ ನಾನು ಈ ಮೂಲಕ ನಮ್ಮ ಇನ್ ಮತ್ತೆ ಮಗದೊಮ್ಮೆ ನಮ್ಮ ನಿರ್ದೇಶಕರು ಹಾಗೂ ಅಧ್ಯಕ್ಷರಾದ ಕೆ ಎಸ್ ಮಹಾದೇವ್ ಹಾಗೂ ಉಪಾಧ್ಯಕ್ಷರಾದ ಶಿವು ಹಾಗೂ ನಮ್ಮ ವಿಶೇಷವಾಗಿ ನಮ್ಮ ಸರ್ ನನಗೆ ಚುನಾವಣೆ ದಿನಾಂಕದಿಂದ ವೃತ್ತಿಪೂರ್ವಕವಾಗಿ ಏನೇನು ಹಂತ ಹಂತವಾಗಿ ಮಾಡಬೇಕು ಪಕ್ಷದಿಂದ, ಮತ್ತೆ ಯಾವುದೇ ರೀತಿ ಏನೇ ಒಂದು ಸಮಸ್ಯೆ ಇದ್ರೂ ನಮಗೆ ಸ್ಪಂದಿಸ್ತಂತ ನಮ್ಮ ರಮೇಶ್ ಸರ್ ಅವ್ರಿಗೆ ನಾನು ನನ್ನ ಬಹಳ ಆತ್ಮೀಯವಾಗಿ ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಅಂತ ಹೇಳಿದ್ರೆ, ಮೇಯ್ನಾಗಿ ಮೊದಲನೇದಾಗಿ ನಾವು ಚುನಾವಣೆಯಲ್ಲಿ ಏನೇ ಆಗುಗಳು ಬಂದಿರ್ಬೋದು, ಅದನ್ನೆಲ್ಲ ಬದಿಗೊತ್ತಿ ಈಗ ಚುನಾವಣೆ ಅಂತಂದರೆ ಸರ್ವಸಾಮಾನ್ಯ, ಅದು ಪರ ವಿರೋಧ ಇದ್ದೇ ಇರುತ್ತೆ. ಯಾರೇ ಆದರೂ ಗೆದ್ದು ಒಂದು ಟೀಮ್ ಬಂದ ಮೇಲೆ ಪೂರಕವಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋದರೆ ಸಂಘ ಇನ್ನೂ ಅತ್ಯುತ್ತಮವಾಗಿ ಬೆಳೆಯೋಕ್ಕೆ ಸಹಕಾರ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಜೊತೆಗೆ ಯಾರೇ ಆದರೂ ಕೂಡ ಅಧ್ಯಕ್ಷರೇ ಆಗಲಿ, ಉಪಾಧ್ಯಕ್ಷರೇ ಆಗಲಿ ಮತ್ತು ನಿರ್ದೇಶಕ ಎಲ್ಲರೂ ಒಂದೇ. ನಾವು ಒಟ್ಟಾಗಿ ಅವ್ರಿಗೆ ಏನು ಬೇಕೋ ಸಲಹೆ ಸೂಚನೆಗಳು ಪ್ರತಿಯೊಂದಕ್ಕೂ ಕೂಡ ನಾವು ಕೈ ಜೋಡಿಸಿ ಕೆಲಸ ಮಾಡೋಕ್ಕೆ ನಾವು ಒತ್ತು ಕೊಡ್ತೀವಿ ಸರ್. ಮತ್ತು ಸಂಘ ಇನ್ನೂ ಅತ್ಯುತ್ತಮವಾಗಿ ಬೆಳಿಬೇಕು, ಮತ್ತು ಸದಸ್ಯರುಗಳು ಜಾಸ್ತಿ ಆಗಬೇಕು, ಮತ್ತು ಸಾಲಗಳು ಏನು ಸರ್ಕಾರದಿಂದ ಸವಲತ್ತುಗಳು ಏನೇನು ಬರ್ತವೆ ಪ್ರತಿಯೊಂದು ಕೂಡ ಇನ್ನೂ ಅಂದು ಅತ್ಯುತ್ತಮವಾಗಿ ಇನ್ನೂ ಏನೇನು ಬರಬೇಕು ಅದನ್ನೆಲ್ಲ ಕೂಡಿ ನಾವು ಕೂಡ ತಗೊಬಂದು ಅವ್ರಿಗೆ ಸೆಕ್ರೆಟ್ರಿ ಅವ್ರಿಗೆ ಮಾರ್ಗದರ್ಶನ ಕೊಡ್ತೀವಿ. ಈ ರೀತಿ ಹೋಗ್ಬೇಕು ಅಂತೇಳಿ ಸಂಘ ಇನ್ನೂ ಅತ್ಯುತ್ತಮವಾಗಿ ಬೆಳೆಯೋಕ್ಕೆ ನಾವೆಲ್ಲರೂ ಕೂಡ ಒಮ್ಮತದಿಂದ ನಾವು ಸಪೋರ್ಟಿವ್ ಮಾಡಿ ಸಂಘನ ಬೆಳೆಯೋಕ್ಕೆ ಸಹಾಯ ಮಾಡ್ತೀವಿ ಸರ್ ನಾವು.
ನಿಮ್ಮ ಹೆಸರು ಏನು ಹೇಳಿದ್ರಿ?
ನನ್ನ ಹೆಸರು ಚನ್ನಂಜೇಗೌಡ.
ಇದು ಕೆಂಪು.
ಏ ಹಾಕಿ ಹಾಕಿ.
ಏ ಅವ್ರಿಗೆ ಅವ್ರಿಗೆ
ಏ ನಮಗ್ ಬೇಡ.
ಬಾಸು ಸರ್ ನಮ್ಮ ಅಲ್ಲಿ ಹಾಕಿದಾರ ಸರ್ ಇಡು ಉಚ್ಚಮ.
ಇಬ್ರು ಸೇರ್ಸಾಕ್ಬಿಡಿ, ಇಬ್ರು ಸೇರ್ಸಾಕಿ, ಇಬ್ರು ಸೇರ್ಸಾಕಿ, ಇಬ್ರು ಸೇರ್ಸಾಕಿ.
ಉಪಾಧ್ಯಕ್ಷರು ಕೆಂಪಣ್ಣಗೆ ಹಾಕಿ.
ಹಾ, ಓಕೆ ಅಣ್ಣ.
ತಮ್ಮಡಿ ನೋಡಪ್ಪ, ನಮ್ದು ಹೋಗ್ಬೇಡ ಬಿಡಿಗಿನ್ನ.
ನಾ ತಗೊಬರ್ದಾರಿ ಸರಿ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಗ್ರಾಮದ ಯಜಮಾನರುಗಳಿಗೂ ಮತ್ತು ನಮ್ಮ ಸಾಹೇಬರಾದ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಒಂದು ಉತ್ತಮವಾಗಿ ನಾವು ನಡೆಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.
ಮಾಡಿ.
ಮಾತಾಡಿ ಮಾತಾಡ ಮಾತಾಡಿ.
ಮಾಡಿ.
ನಂಜನಗೂಡು ತಾಲೂಕು ವರ್ಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂಥ ಕೆಂಪಿಸಿದ್ದುಂಡಿ ವ್ಯವಸಾಯ ಕೃಷಿ ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಸಂಘವು ನಮ್ಮ ಎಲ್ಲ ನಾವು ಹನ್ನೆರಡು ಜನ ಏನಿದ್ದೀವಿ, ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀವಿ. ಅದಕ್ಕೆಲ್ಲ ಕಾರಣಕರ್ತರಾದಂಥ ನಮ್ಮ ಏಳು ಎಂಟು ಗ್ರಾಮಗಳಿವೆ. ನಂಜನಗೂಡು ಇದು ಎಜ್ಗೆ ಮತ್ತು ತೊರೆಮಾವು, ಕತೋಡಿಪುರ, ಬಸವನಪುರ, ಕೆಂಪಿಸಿದ್ದುಂಡಿ ಮತ್ತು ಹಿಮ್ಮಾವು, ಹಿಮ್ಮಾವುಂಡಿ, ಹುಳಿಮಾವು, ಈ ಎಲ್ಲ ನಮ್ಮ ಸದಸ್ಯರುಗಳು ಕೂಡ ನಮ್ಮ ಮೊದಲನಾಗಿ ವಂದಿಸುತ್ತಾ, ನಮ್ಮ ನೂತನವಾಗಿ ಆಯ್ಕೆಯಾದಂಥ ಮಹಾದೇವ್ ಅವರು ಮತ್ತು ಶಿವ ಅವರು ಉಪಾಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಮಹಾದೇವರು ಮತ್ತು ಎಲ್ಲ ಕೆಂಪಸಿದ್ದುಂಡಿ ಗ್ರಾಮಸ್ಥರು ಸಮ್ಮುಖದಲ್ಲಿ ಸಹ- ಸಹಕಾರದಿಂದ ಇನ್ನೂ ಅತ್ಯುತ್ತಮವಾಗಿ ಆ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸಹಕಾರದಿಂದ ಇನ್ನೂ ನಮ್ಮ ಕೆಲಸ ಕಾರ್ಯಗಳು ಬಹಳಷ್ಟು ಇದೆ. ಕಾಂಪೌಂಡ್ ಆಗಲಿ, ಇನ್ನೂ ಬಿಲ್ಡಿಂಗ್ ಆಗಲಿ, ಇನ್ನೂ ಹಲವಾರು ನಾವು ಅರ್ಜಿಗಳನ್ನ ತಲುಪಿಸಿದ್ದೀವಿ. ಈಗ ಈಗಾಗಲೇ ಐದು ಲಕ್ಷ ರೂಪಾಯಿನ ಕಾಂಪೌಂಡ್ ಮಾಡಿ ಅಂತ ಕೊಟ್ಟಿದ್ದಾರೆ. ಇನ್ನೂ ಇಪ್ಪತ್ತೈದು ಲಕ್ಷ ಕೇಳಿದ್ದೀವಿ. ಇನ್ನು ಮುಂದೆ ನಾವು ಅವರ ಸಹಕಾರದಿಂದ, ನಮ್ಮ ಇವ್ರನ್ನ ಇವರನ್ನ ಕೆಂಪು ಕೆಂಪು ಗ್ರಾಮಸ್ಥರ ಸಹಕಾರದಿಂದ ಸಿದ್ದರಾಮಯ್ಯನವರ ಕೈ ಬಲಿಸುವ ಬಲಪಡಿಸುವ ಮುಖಾಂತರ ನಾವು ಇನ್ನೂ ಅಭಿವೃದ್ಧಿ ಕಾರ್ಯಗಳನ್ನ ಅತ್ಯುತ್ತಮವಾಗಿ ನಮ್ಮ ಎಲ್ಲ ನಿರ್ದೇಶಕರು ಕೂಡ ನಾವು ನನ್ನ ಸಾ- ಅಧಿಕಾರಿಗಳ ಮುಖಾಂತರ, ನಮ್ಮ ಚುನಾವಣೆ ಅಧಿಕಾರಿಗಳಂತ ರಮೇಶ್ ಸರ್ ಅವರು ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಮುದ ಮ- ಮ- ಪ್ರಾರಂಭವಾದಿಂದ ಇಲ್ಲಿವರೆಗೆ ಅತ್ಯುತ್ತಮವಾಗಿ ನಮಗೆ ಆ, ಸಹಕಾರ ನೀಡ್ತಾ, ಮಾರ್ಗದರ್ಶನ ನೀಡ್ಕೊಂಡು ಅತ್ಯುತ್ತಮವಾಗಿ ನಡೆಸ್ಕೊಟ್ಟಿದ್ದಾರೆ. ಆಗ ನಮ್ಮ ಕಾರ್ಯದರ್ಶಿ ಆಗಲಿ, ನಮ್ಮ ಗ- ಗಣೇಶ್ ಗಣೇಶು ಮತ್ತು ನಮ್ಮ ಆಡಳಿತ ಮಂಡಳಿ ಗಣೇಶು ಮತ್ತು ನಮ್ಮ ಇನ್ನೊಬ್ರು ರಾಜೇಶ್ ಅಂತ ನಮ್ಮ ಆಡಳಿತ ಮಂಡಳಿ ಹುಡುಗ, ಅವ್ರಿಗೂ ಕೂಡ ನಮ್ಮ ಈ ಮೂಲಕ ಸ್ವಾಗತವನ್ನು ಕೋರ್ತಾ ಎಲ್ಲ ಗ್ರಾಮದವರಿಗೂ ನನ್ನ ಅಭಿನಂದನೆಗಳು.
ರಮೇಶ್ ಅವರು.
ಸಹಕಾರ ಸಂಘದ ಚುನಾವಣೆಯಲ್ಲಿ ಅತ್ಯಧಿಕ ಎಲ್ಲ ಕಾಂಗ್ರೆಸ್ ಅಭ್ಯರ್ಥಿಗಳ ಜಯಗಳಿಸೋದಕ್ಕೆ ಮತ್ತು ನಮ್ಮ ಕ- ಈ ಜಯಗಳಿಸಲು ಕಾರಣಕರ್ತರಾದಂಥ ಮತದಾರ ಬಂಧುಗಳಿಗೂ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ, ನಮ್ಮ ಉಸ್ತುವಾರಿ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಅವ್ರಿಗೂ, ಆ, ವಿ- ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಹಾಗೂ ಸಂಸತ್ ಸದಸ್ಯರಾದಂಥ ಸುನಿಲ್ ಬೋಸ್ ರವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ, ಈ ಒಂದು ಜಯಕ್ಕೆ ಕಾರಣರಾದ ಎಲ್ಲ ಹನ್ನೆರಡು ಜನ ನಿರ್ದೇಶಕರುಗಳಿಗೂ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಮಹಾದೇವು ಮತ್ತು ಶಿವ ಅವ್ರಿಗೂ ನಾವು ಕೃತಜ್ಞತೆಯನ್ನು ಗ್ರಾಮದ ಪರವಾಗಿ ಕೃತಜ್ಞತೆಯನ್ನು ಕೋರ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.
ಬಸವರಾಜ.
ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು?
ಕೆಂಪಣ್ಣ.
ಕೆಂಪಣ್ಣ.
ಅಧ್ಯಕ್ಷರು ಮಾಜಿ P P S C M bank ಅಧ್ಯಕ್ಷರು ಮಾಜಿ ಹಾಲಿ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರು ಕೆಂಪಣ್ಣ.
ಕೆಂಪಣ್ಣ. ಕೆಂಪ್.